ಜೇನು ಕೃಷಿ ಮಾಡುವಂತಹ ಜೇನು ಸ್ನೇಹಿತರೆಲ್ಲರಿಗೂ ಜೇನು ಕೃಷಿಗೆ ಸ್ವಾಗತ. ಇರಿ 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 ಇರಿ, ಅರ್ಜೆಂಟ್ ಮಾಡಬೇಡಿ. ನಾವೊಂದು ಗಾರ್ಡನಿಗೆ ಬಂದಿದ್ದೇವೆ. ಅರೆ, ಏನಿದು, ನೊಣಗಳು ಹಾರಾಡ್ತಾ ಇದ್ದಾವೆ? ಓ, ಇದು ಹೆಜ್ಜೇನನ್ಸುತ್ತೆ. ಛೆ, ಇಲ್ಲ ಇಲ್ಲ ಇಲ್ಲ, ಹೆಜ್ಜೇನು ಪೆಟ್ಟಿಗೆಯಲ್ಲಿ ಕುಳಿತುಕೊಳ್ಳುವುದಿಲ್ಲ. ಇದು ಖಂಡಿತವಾಗಿ ತುಡುವೆ ಜೇನೇ ಇರಬೇಕು. ಇದು ಈ ರೀತಿ ಹಾರಾಡಲು ಕಾರಣವೇನು? ನೋಡಿ, ಎಷ್ಟೊಂದು ನೊಣಗಳು. ಓ, ತೋಟದ ತುಂಬ ನೊಣಗಳಿದ್ದಾವೆ ನೋಡಿ. ಹಕ್ಕಿಗಳ ಹಾಗೆ, ಚಿಕ್ಕ ಚಿಕ್ಕ ಗುಬ್ಬಚ್ಚಿಗಳ ಹಾಗೆ ನೊಣಗಳು ಹಾರಾಡ್ತಾ ಇದ್ದಾವೆ. ಮೋಸ್ಟ್ಲಿ ನನಗೆ ಅನಿಸುತ್ತೆ ಇದು ವಂಶಾಭಿವೃದ್ಧಿಯ ಕಾಲ, ತುಡುವೆ ಜೇನುಗೂಡು ಹಾಲಾಗುವಂತಹ ಕಾಲ. ಆದ್ದರಿಂದ ಹಳೆ ರಾಣಿ ತನ್ನ ಗೂಡಿನ ಅರ್ಧ ಭಾಗದಷ್ಟು ನೊಣಗಳನ್ನು ಕರೆದುಕೊಂಡು ಬೇರೆ ಕಡೆಗೆ ವಲಸೆ ಹೋಗುವುದನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ನೋಡಿ, ತೋಟದ ತುಂಬ ನೊಣಗಳು ಇದ್ದಾವೆ ನೋಡಿ. ಈ ನೊಣಗಳು ಇವಾಗ ಬೇರೆ ಗಿಡದಲ್ಲಿ ಕುಳಿತುಕೊಳ್ಳುವಂತಹ ಸಾಧ್ಯತೆ ಇದೆ. ನೋಡಿ, ಬೇರೆ ಬೇರೆ ಜಾತಿಯ ಹೂವಿನ ಗಿಡಗಳು, ಹಣ್ಣಿನ ಗಿಡಗಳು. ನೋಡಿ, ಇದು ಹೂವಿನ ಗಿಡ. ನೋಡಿ, ನೊಣಗಳು ಇವಾಗ ಈ ಗಿಡದಲ್ಲಿ ಕುಳಿತುಕೊಳ್ಳುವುದನ್ನು ನಾವಿಲ್ಲಿ ನೋಡುತ್ತಾ ಇದ್ದೇವೆ. ಆದರೆ ಈ ಗಿಡದಲ್ಲಿ ಇರುವೆಗಳು ಇರುವುದರಿಂದ ಈ ನೊಣಗಳು ಪುನಃ ಹೋಗಿ ತಮ್ಮ ಹಳೆಯ ಗೂಡಿನ ಮೇಲೆ ಕುಳಿತುಕೊಳ್ಳುವುದನ್ನು ನಾವು ಇನ್ನು ಸ್ವಲ್ಪ ಹೊತ್ತಿನಲ್ಲಿ ನೋಡಬಹುದು. ನೋಡಿ, ಇದು ಜೇನು ಹುಳಗಳಿಗೆ ಶ್ರೇಷ್ಠವಾದ ಮಕರಂದವನ್ನು ನೀಡುವಂಥ ಒಂದು ಹೂವಿನ ಗಿಡ ಇದು. ನೋಡಿ, ಪುನಃ ಆ ಜೇನುಗೂಡಿನ ನೊಣಗಳು ಗಿಡದಿಂದ ವಾಪಸ್ ಬಂದು ತಮ್ಮ ಹಳೆಯ ಗೂಡಿನ ಮುಂಭಾಗದ ಮೇಲ್ಭಾಗದಲ್ಲಿ ಗುಂಪಾಗಿ ಕುಳಿತುಕೊಂಡಿರುವುದನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ. ನೋಡಿ, ಯಾವ ರೀತಿ ನೊಣಗಳು ಗೂಡಿನ ಮುಂಭಾಗದಲ್ಲಿ ಕುಳಿತುಕೊಂಡಿವೆ ಎಂಬುದನ್ನು ನೀವಿಲ್ಲಿ ನೋಡಿ.
ಸುಮಾರು 1 ಗಂಟೆ ಕಳೆದ ನಂತರ ನಾವು ಪುನಃ ಗೂಡಿನ ಸಮೀಪಕ್ಕೆ ಬಂದೆವು. ನೋಡಿ, ಬರುವಂಥ ದೃಶ್ಯವನ್ನು ನೀವಿಲ್ಲಿ ನೋಡಬಹುದು. ನೋಡಿ, ಎದುರಿಗೆ ಒಂದು ದಾಳಿಂಬೆ ಗಿಡವನ್ನು ನೀವು ನೋಡ್ತಾ ಇದ್ದೀರಿ. ನೋಡಿ, ಇದು ದಾಳಿಂಬೆ ಹೂ. ನೋಡಿ, ಇದು ಬೆಂಡೆಕಾಯಿ. ಅದರ ಪಕ್ಕದಲ್ಲಿದೆ ತುಡುವೆ ಜೇನಿನ ಗೂಡು. ನೋಡಿ, ಹಿಮಾಲಯದಲ್ಲಿ ಮಂಜು ಯಾವ ರೀತಿ ಕಟ್ಟಿಕೊಂಡಿರುತ್ತದೋ ಅದೇ ರೀತಿ ಜೇನುಗೂಡು ಪಾಲಾಗಿ ವಂಶಾಭಿವೃದ್ಧಿಯನ್ನು ಮಾಡಿಕೊಂಡು ಬೇರೆ ಕಡೆಗೆ ವಲಸೆ ಹೋಗುವಂಥ ಈ ದೃಶ್ಯವನ್ನು ನೀವಿಲ್ಲಿ ನೋಡಬಹುದು. ಇನ್ನು ಸ್ವಲ್ಪ ಹೊತ್ತಿನಲ್ಲೇ ನಾವು ಈ ನೊಣಗಳನ್ನು ಬೇರೆ ಪೆಟ್ಟಿಗೆಗೆ ಹಾಕಿ ಅವುಗಳನ್ನು ಪುನಃ ಸಾಕುವಂತಹ ರೀತಿಯನ್ನು ನೀವಿಲ್ಲಿ ನೋಡಬಹುದು. ನೋಡಿ, ಮೇಲುಗಡೆ ಇನ್ನೊಂದು ಬಾಕ್ಸನ್ನು ನಾನಿಟ್ಟಿದ್ದೇನೆ. ನೋಡಿ, ನಿಧಾನಕ್ಕೆ ಆ ಬಾಕ್ಸಿಗೆ ಈ ನೊಣಗಳು ಸೇರಿಕೊಳ್ಳುವ ಹಾಗೆ ನಾವು ಪ್ರಯತ್ನವನ್ನು ಮಾಡಬೇಕು. ನೋಡಿ, ಗ್ಲೌಸ್ ಹಾಕಿಕೊಂಡು ನಿಧಾನವಾಗಿ ನೊಣಗಳು ಇನ್ನೊಂದು ಪೆಟ್ಟಿಗೆಗೆ ಹೋಗುವ ಹಾಗೆ ನಾವು ಅವಕಾಶ ಮಾಡಿಕೊಡಬೇಕು. ನೋಡಿ, ಗ್ಲೌಸ್ ಸ್ವಲ್ಪ ಹರಿದು ಹೋಗಿದೆ, ಆದರೂ ಪರವಾಗಿಲ್ಲ. ನಮಗೆ ನೊಣಗಳು ಬಾಕ್ಸಿಗೆ ಸೇರುವಂತಹ ಕಾರ್ಯ ಮುಖ್ಯವಾಗಿದೆ. ಈ ನೊಣಗಳನ್ನು ನಾವು ಈ ಬಾಕ್ಸಿಗೆ ಸೇರಿಸಿ ಇನ್ನೊಂದು ಕುಟುಂಬವನ್ನು ನಾವು ಸಿದ್ಧಪಡಿಸಿಕೊಳ್ಳಬಹುದು.
ಈ ರೀತಿಯಾಗಿ ಸೇರಿಸಿಕೊಳ್ಳುವುದರಿಂದ ನೀವು ಒಂದು ಗೂಡಿನಿಂದ 2 ಅಥವಾ 3 ಗೂಡುಗಳನ್ನು ನೀವು ಸಿದ್ಧಪಡಿಸಿಕೊಳ್ಳಬಹುದು. ನೋಡಿ, ನೊಣಗಳನ್ನು ಸೇರಿಸಿದಂತಹ ಈ ಗೂಡನ್ನು ನಾನು ಬೇರೆ ಕಡೆಗೆ ಶಿಫ್ಟ್ ಮಾಡಿ ಅಲ್ಲಿ ಇನ್ನೊಂದು ಬಾಕ್ಸನ್ನು ಇಟ್ಟು ಇನ್ನೊಂದು ಕುಟುಂಬವನ್ನು ಸಿದ್ಧಪಡಿಸಿಕೊಳ್ಳುವಂತಹ ರೀತಿ ಇದು. ಇನ್ನು ಸ್ವಲ್ಪ ಹೊತ್ತಿನ ನಂತರ ಈ ಎಲ್ಲ ನೊಣಗಳು ಈ ಬಾಕ್ಸ್ ಒಳಗೆ ಸೇರಿಕೊಳ್ಳುವುದನ್ನು ನೀವು ನೋಡ್ತಾ ಇದ್ದೀರಿ. ನೋಡಿ, ಸ್ವಲ್ಪ ಸ್ವಲ್ಪವಾಗಿ ನೊಣಗಳು ಒಳಗಡೆ ಸೇರಿಕೊಳ್ತಾ ಇದ್ದಾವೆ. ನಿಧಾನವಾಗಿ ಈ ಕೆಲಸವನ್ನು ಮಾಡಬೇಕಾಗುತ್ತದೆ.
ಬಾರೋ ಮಂಜ, ಬಾಕ್ಸಿಗೆ ನೊಣಗಳು ಹೋಗವ ನೋಡ್ಕೊಂಬರಮ್ಮ. ವಾವ್, ಎಲ್ಲ ನೊಣಗಳು ನೋಡಿ. ಹೊಸ ರಾಣಿ ಈ ಬಾಕ್ಸಲ್ಲಿದೆ, ಇನ್ನೂ ಅದು ಬಂದಿಲ್ಲ. ರಾಣಿ ಕಣದಲ್ಲಿ ರಾಣಿ ಇರೋದ್ರಿಂದ ಅರ್ಧ ಭಾಗದಷ್ಟು ನೊಣಗಳು ಈ ಬಾಕ್ಸಲ್ಲಿದ್ದಾವೆ. ನೋಡಿ, ಹೊರಗಡೆ ಪಾಲಾಗಲಿಕ್ಕೆ ಬಂದಂಥ ನೊಣಗಳು ಈ ಬಾಕ್ಸ್ ಒಳಗೆ ಸೇರಿಕೊಂಡವೆ. ನಾವು ಆ ಬಾಕ್ಸನ್ನು ಮುಚ್ಚಿದ್ದೇವೆ. ಇವಾಗ ಬೇರೆ ಮರದಲ್ಲಿ ಆ ಬಾಕ್ಸನ್ನು ಇಡುವವರಾಗಿದ್ದೇವೆ. ನೋಡಿ, ಆ ಬಾಕ್ಸನ್ನು ತೆಗೆದುಕೊಂಡು ಹೋಗ್ತಾ ಇದ್ದೇವೆ ಬೇರೆ ಕಡೆಗೆ. ನೋಡಿ, ಇದು ನೆಲ್ಲಿಕಾಯಿ ಮರ. ನೆಲ್ಲಿಕಾಯಿ ಮರದಲ್ಲಿ ಆ ಬಾಕ್ಸನ್ನು ನಾವು ಇಟ್ಟಿದ್ದೇವೆ. ಇದಾಗಿದೆ ಪಾಲಾಗುವಂತಹ ಒಂದು ಜೇನು ಕುಟುಂಬವನ್ನು ಹಿಡಿದು ಹಾಕಿ ಇನ್ನೊಂದು ಜೇನು ಕುಟುಂಬವನ್ನು ಸಿದ್ಧಪಡಿಸಿಕೊಳ್ಳುವಂತಹ ಒಂದು ಕ್ರಮ. ಈ ರೀತಿ ಮಾಡೋದ್ರ ಮುಖಾಂತರ ನೀವು ಜೇನು ಕುಟುಂಬಗಳನ್ನು ಅಭಿವೃದ್ಧಿಪಡಿಸಿಕೊಳ್ಳಬಹುದು. ಇನ್ಯಾಕೆ ತಡ, ನಮ್ಮ ಕೆಲಸ ಆಯ್ತಲ್ಲ, ಮನೆಗೋಗಿ ಟೀ ಕುಡಿದು ಸ್ವಲ್ಪ ರೆಸ್ಟ್ ತೆಗೆದುಕೊಳ್ಳೋಣ. ವಿಡಿಯೋ ವೀಕ್ಷಿಸಿದಂತಹ ನಿಮಗೆಲ್ಲರಿಗೂ ಧನ್ಯವಾದಗಳು.